ಇವಾಗಿನ ಟೆನ್ಷನ್ಗೆ, ಇವಾಗಿನ ಸ್ಟ್ರೆಸ್ಗೆ ಇರೋ ಮೂರ್ನಾಲ್ಕು ಕೂದಲು ಕೂಡ ಉಳಿಸ್ಕೊಂಡು ಮೇಂಟೈನ್ ಮಾಡೋದೇ ಕಷ್ಟ ಆಗಿರುತ್ತೆ. ಹಾಗಾದ್ರೆ ನಮ್ಮನೇಲಿ ಒಂದು ಹೇರ್ ಆಯಿಲ್, ಹೇರ್ ಕೇರ್ ಹೇಗೆ ಮಾಡ್ತೀವಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೆ ಅಂದ್ರೆ ಕರ್ಬೇವಿನ ಸೊಪ್ಪು, ಎಳ್ಳೆಣ್ಣೆ, ಹರಳೆಣ್ಣೆ, ಅದ್ರ ಜೊತೆಗೆ ಮೆಂತ್ಯ, ಸಾಸಿವೆ ಮತ್ತೆ ದಾಸವಾಳ ಎಲೆ, ದಾಸವಾಳ ಹೂವು, ಆಲದ ಮರದ ಬೇರು, ಮೂರ್ನಾಲ್ಕು ನೆಲ್ಲಿಕಾಯಿನ ಚೆನ್ನಾಗಿ ತುರಿದು ಎತ್ತಿಟ್ಕೊಂಡಿದ್ದೆ, ಒಣಗಿಸಿದಂತಹ ಬೇವಿನ ಸೊಪ್ಪು, ಇಷ್ಟು ಇಂಗ್ರೀಡಿಯೆಂಟ್ಸ್ನ ತಗೊಂಡಿದ್ದೆ ನಾನು. ಅದಾದ್ಮೇಲೆ ಮನೇಲಿ ಮಾಡಿದಂತಹ ಕೊಬ್ಬರಿ ಎಣ್ಣೆಗೆ ಹರಳೆಣ್ಣೆ, ಎಳ್ಳೆಣ್ಣೆ, ತುರಿದಿಟ್ಕೊಂಡಿದ್ದಂತಹ ನೆಲ್ಲಿಕಾಯಿ ಇದಷ್ಟನ್ನು ಹಾಕೊಂಡು ಅದ್ರ ಜೊತೆಗೆ ಏನೇನು ತಗೊಂಡಿದ್ವಿ ಅದಷ್ಟನ್ನು ಕೂಡ ಫೈನ್ ಪೌಡರ್ ಮಾಡಿಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ಇದನ್ನಷ್ಟನ್ನು ಕೂಡ ಕುದಿಸ್ಕೋಬೇಕು. ಅದು ಚೆನ್ನಾಗಿ ಕುದೀತಿದೆ ಅಂತ ಗೊತ್ತಾದ್ಮೇಲೆ ಅದನ್ನ ಆಫ್ ಮಾಡಿ ತಣ್ಣಗಾದ್ಮೇಲೆ ಸೋಸ್ಕೊಂಡು ನಿಮ್ಮ ತಲೆಗೆ ಅಪ್ಲೈ ಮಾಡಿಬಿಟ್ಟು 1 ಗಂಟೆ ಬಿಟ್ಟು ಚೆನ್ನಾಗಿ ತಲೆ ಸ್ನಾನ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. Thank you for watching. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.